ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು 4 ಎಕರೆ 10 ಗುಂಟೆ ತುಂಬ ಅಂದರೆ ತುಂಬ ಸುಂದರವಾಗಿರುವಂಥ ಒಂದು ಒಳ್ಳೆ ಮೌಂಟನ್ ವ್ಯೂ ಇರುವಂಥ ಜಾಗನ ನೋಡೋಕೆ ಹೋಗ್ತಿದ್ದೀವಿ. ಪ್ರಾಪರ್ಟಿಗೆ 1.5 ಕಿಲೋಮೀಟರ್ ಮಣ್ಣಿನ ರಸ್ತೆ. ಈಗೇನು ಮನೆಗಳು ನೋಡ್ತಿದ್ದೀವಿ, ಇಲ್ಲಿಂದ 1.5 ಕಿಲೋಮೀಟರ್ ಆಗುತ್ತೆ ಪ್ರಾಪರ್ಟಿಗೆ. ನೋಡಿ, ನಾವು ಪ್ರಾಪರ್ಟಿ ರೀಚ್ ಆಗಿದ್ದೀವಿ. The best location ಅಂತ ಹೇಳ್ಬೋದು. ಒಂದು 4 ಎಕರೆ ಪ್ರಾಪರ್ಟಿ ಸೆಗ್ಮೆಂಟಲ್ಲಿ ಇದು the most beautiful property. ಬೆಟ್ಟದ ಮೇಲೆ ಒಂದು ಮನೆ ಮಾಡಬೇಕು ಅನ್ನೋರಿಗೆ ತುಂಬ ಅಂದರೆ ತುಂಬ ಸೂಕ್ತವಾದಂಥ ಜಾಗ ಇದು. 360 ಡಿಗ್ರಿ ವ್ಯೂ ಇದೆ. ಯಾವ ಕಡೆ ನೋಡಿದ್ರೂ ಬೆಟ್ಟ ಗುಡ್ಡಗಳು ಮತ್ತು ಮಿಸ್ಟ್ ಕವರ್ ಆಗಿರುತ್ತೆ. ಯಾವಾಗಲೂ ಮಂಜಿಂದ ಕವರ್ ಆಗಿರುತ್ತೆ ಏರಿಯಾ ಇದು. ಅರ್ಧ ಅರ್ಧ ಗಂಟೆಗೂ ಕೂಡ ವೆದರ್ ಚೇಂಜ್ ಆಗುತ್ತೆ ಇಲ್ಲಿ. 4 ಎಕರೆ 10 ಗುಂಟೆ ರೆಕಾರ್ಡ್ ಬರುತ್ತೆ. ಹಾಗೆ ಬೌಂಡ್ರಿ ಬಂದ್ಬಿಟ್ಟು 6 ಎಕರೆ ಇದೆ. ಸೊ ಆರಾಮಾಗಿ ಒಂದು ಪ್ರಶಾಂತವಾಗಿರುವಂಥ ಜಾಗ, ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಸೂಕ್ತವಾಗಿದೆ. ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ ಆಗಲಿ, ಕಾಫಿ ತೋಟ ಮಾಡೋಕ್ಕೆ, ಬಟರ್ ಫ್ರೂಟ್ ಗಿಡ ಪ್ಲಾಂಟೇಷನ್ ಮಾಡೋಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ. ಒಂದು ಪ್ರಕೃತಿ ಮಧ್ಯೆ ನಾವು ಮನೆ ಕಟ್ಕೊಂಡು ವಾಸ ಮಾಡ್ತೀವಿ ಅನ್ನೋರಿಗೆ ಈ ಜಾಗ ಬಿಟ್ಟರೆ ಮತ್ತಿನ್ನೊಂದು ಸಿಗಲ್ಲ. ಸಖತ್ ವ್ಯೂ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಜಾಗ ಇದು. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ, ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಈ ಥರ ಪ್ರಾಪರ್ಟಿ ಮಿಸ್ ಆಗಬಾರ್ದು ಅಂತ ಡ್ರೀಮ್ ಪ್ರಾಪರ್ಟೀಸಿಂದನೇ ಈ ಪ್ರಾಪರ್ಟಿನ ತೊಗೊಂಡಿದ್ದೀವಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ, ಒಂದು ಒಳ್ಳೆ ಜಾಗ ಬೇಕು ಅನ್ನೋರು ನನ್ನ ನಂಬರ್ ಸ್ಕ್ರೀನ್ ಮೇಲೆ ಇರುತ್ತೆ, ಕಾಲ್ ಮಾಡ್ಬೋದು. ಇನ್ನು ಪ್ರೈಸ್ ನಿಮಗೆ ಮುಂಚೆನೇ ಹೇಳ್ಬಿಡ್ತೀನಿ. ಒಂದು ಎಕರೆಗೆ 36 ಲಕ್ಷ ಕೋಟಿಂಗ್ ಆಗ್ತಿದೆ ಪ್ರೈಸು. ನೀವು ಡೈರೆಕ್ಟ್ ಬಂದರೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಹಾಗೆ ಪ್ರತಿಯೊಂದು ಡಾಕ್ಯುಮೆಂಟೇಷನ್ನು ಕೂಡ ಲೀಗಲ್ ಒಪಿನಿಯನ್ ಆಗಿರುವಂಥ ಪ್ರಾಪರ್ಟಿ ಇದು. ಮೂಲತಃ ಬೆಂಗಳೂರಿನವ್ರು ಓನರ್ ಆಗಿದ್ದಾರೆ, ಬಟ್ ಈಗ ಡ್ರೀಮ್ ಪ್ರಾಪರ್ಟೀಸ್ ಅಂಡರಲ್ಲಿ ಈ ಪ್ರಾಪರ್ಟಿ ಇದೆ. The best location, ತುಂಬ ಚೆನ್ನಾಗಿದೆ. ನಿಮಗೆ ಎಲೆಕ್ಟ್ರಿಸಿಟಿಗೆ ಒಂದು 15ರಿಂದ 20 ಪೋಲ್ಸ್ ಒಂದು ಹಾಕ್ಕೊಂಡ್ರೆ ಪ್ರತಿಯೊಂದು ಈ ಪ್ರಾಪರ್ಟಿಯಲ್ಲಿದೆ. ಒಳ್ಳೆ ನೇಚರ್ ಇದೆ, ಒಳ್ಳೆ ವ್ಯೂ ಇದೆ. ಹಾಗೆ ಸೂರ್ಯ ಉದಯಿಸೋದು ಮತ್ತು ಮುಳುಗೋದು ಎರಡೂ ವ್ಯೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ವರ್ಣಿಸೋಕ್ಕಾಗಲ್ಲ. ಈ ಜಾಗದಲ್ಲಿ ಒಂದು ಮನೆ ಕಟ್ಕೊಂಡು ಇರೋ ಮಜಾನೇ ಬೇರೆ. ಸಖತ್ತಾಗಿದೆ ಪ್ರಾಪರ್ಟಿ ಇದು. ಸೊ ನಾನು ಹೇಳೋದು, ಈ ಥರ ಪ್ರಾಪರ್ಟಿಗಳು ಸಿಗೋದು ಅಪರೂಪದಲ್ಲಿ ಅಪರೂಪ. ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಮತ್ತು ಒಂದು ಒಳ್ಳೆ ಶೇಪ್ ಇದೆ ಪ್ರಾಪರ್ಟಿಗೆ, ಒಂದು ಒಳ್ಳೆ ಶೇಪ್ ಇದೆ. ಹಾಗೆ ಪ್ರಾಪರ್ಟಿ ಎಂಡಲ್ಲಿ ಒಂದು ಗೌರ್ಮೆಂಟ್ ಕೆರೆ ಕೂಡ ಇದೆ ವಾಟರ್ ಸೋರ್ಸ್ಗೆ. Best location. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು ಬರುತ್ತೆ. ಹಾಗೆ ನೀವೆಲ್ಲ ಕೇಳಿರ್ತೀರ, ಕೂಡ್ರಸ್ತೆ ಹೆತ್ತೂರು ಅಂತ ತುಂಬ ಪ್ರೇಕ್ಷಣೀಯ ಸ್ಥಳಗಳು. ಮತ್ತು ಈ ಪ್ರಾಪರ್ಟಿಯಿಂದ ನಿಮಗೆ ಪಟ್ಲ ಬೆಟ್ಟ, ಗವಿ ಬೆಟ್ಟ, ಮಲ್ಲಳ್ಳಿ ಫಾಲ್ಸು, ಬಿಸ್ಲೆ ವ್ಯೂ ಪಾಯಿಂಟು, ಈ ಥರ ತುಂಬ ಅಂದರೆ ತುಂಬ ಅನೇಕ ಪ್ರೇಕ್ಷಣೀಯ ಸ್ಥಳಗಳು, ಟೂರಿಸ್ಟ್ ಸ್ಪಾಟ್ಗಳು ಹತ್ರ ಆಗುತ್ತೆ ಈ ಪ್ರಾಪರ್ಟಿಗೆ. ಸುಬ್ರಹ್ಮಣ್ಯ ಕೂಡ ಹತ್ರ ಆಗುತ್ತೆ. ಈ ಪ್ರಾಪರ್ಟಿಯಿಂದ ಒಂದು 50 ಕಿಲೋಮೀಟ್ರ್ ಆಗ್ಬೋದು ಅನಿಸುತ್ತೆ. ಸೊ the best property ಇದು, ತುಂಬ ಚೆನ್ನಾಗಿದೆ.
ಈ ಪ್ರಾಪರ್ಟಿ ಮತ್ತೆ ಹೇಳ್ತಿದ್ದೀನಿ, ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳೇನೂ ಇಲ್ಲ. 1.5 ಕಿಲೋಮೀಟ್ರ್ ಮಣ್ಣಿನ ರಸ್ತೆ ಅನ್ನೋದೊಂದು ಮೈನಸ್ ಪಾಯಿಂಟ್ ಬಿಟ್ಟರೆ ಇನ್ನೆಲ್ಲ ಪ್ಲಸ್ ಪಾಯಿಂಟ್ ಇದೆ. ತುಂಬ ಚೆನ್ನಾಗಿದೆ. ಸೊ ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೀವು ಕಾಲ್ ಮಾಡಿ ಬನ್ನಿ, ಪ್ರಾಪರ್ಟಿನ ವಿಸಿಟ್ ಮಾಡಿ ನೋಡಿ. ನಮ್ಮ ಕಡೆಯಿಂದ ನಿಮ್ಗೆ ಏನು ಸಪೋರ್ಟ್ ಬೇಕು ಪ್ರತಿಯೊಂದನ್ನು ನಾವು ನಿಮಗೆ ಮಾಡಿಕೊಡ್ತೀವಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಡ್ರೀಮ್ ಪ್ರಾಪರ್ಟೀಸ್ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.